ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅಕ್ರಮ ಸಂಬಂಧ. ಮೇಘ ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಮೇಘ ಕಾಣಲು ತುಂಬ ಸುಂದರಿಯಲ್ಲದಿದ್ದರೂ ಒಳ್ಳೆಯ ಸ್ವಭಾವದವಳಾಗಿದ್ದಳು. ವಿವಾಹವಾಗಿ ಮೇಘಾಳಿಗೆ ಆರು ವರ್ಷದ ಮಗಳಿದ್ದಳು. ಗಂಡ ನಕುಲ್ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಆಗಿದ್ದ. ದಾಂಪತ್ಯ ಜೀವನ ಚೆನ್ನಾಗಿಯೇ ನಡೆಯುತ್ತಿತ್ತು. ಹಾಗಂತ ಮೇಘ ಅಂದುಕೊಂಡಿದ್ದಳು. ಮರೆಯಲ್ಲಿ ನಡೆಯುತ್ತಿದ್ದ ಕೆಲವು ವಿಷಯ ಅವಳಿಗೆ ಒಂದೂ ತಿಳಿದಿರಲಿಲ್ಲ. ಅದೊಂದು ದಿನ ಮೇಘ ಬೆಳಗ್ಗೆ ಎದ್ದು ತಲೆ ತಿರುಗುವಂತೆ ವಾಕರಿಕೆ ಬಂದಂತೆ ಎನಿಸಿ ವಾಶ್ರೂಮಿಗೆ ಹೋಗುವಳು. ಆಗಲೇ ಮೇಘಾಳಿಗೆ ಸಂಶಯವಿತ್ತು. ತಿಂಗಳು ತಪ್ಪಿ ಅದಾಗಲೇ ದಿನ ಕಳೆದಿತ್ತು. ಯಾವುದಕ್ಕೂ ಆಸ್ಪತ್ರೆಗೆ ಹೋಗಿ ಚೆಕಪ್ ಮಾಡಿಸಿಕೊಳ್ಳುತ್ತೇನೆ, ನಂತರ ನಕುಲ್ನೊಂದಿಗೆ ಈ ವಿಷಯದ ಬಗ್ಗೆ ಮಾತನಾಡುತ್ತೇನೆ ಎಂದುಕೊಂಡು ಬೇಗ ಹೊರಟು ಮಗಳನ್ನು ರೆಡಿ ಮಾಡಿ ಶಾಲೆಗೆ ಹೊರಡಿಸಿ ಕಳುಹಿಸಿ ನಕುಲ್ಗೆ ಬೇಕಾದ ತಿಂಡಿ ಮಾಡಿಟ್ಟು ಇವತ್ತು ಆಫೀಸಿಗೆ ಬೇಗ ಹೋಗಬೇಕಾಗಿದೆ ಎನ್ನುತ್ತಾ ಅಲ್ಲಿಂದ ಹೊರಡುವಳು. ಸೀದಾ ಆಸ್ಪತ್ರೆಗೆ ಬಂದು ಚೆಕಪ್ ಮಾಡಿಸಿದಾಗ ಮೇಘಾಳಿಗೆ ಎರಡು ತಿಂಗಳು ಗರ್ಭಿಣಿಯಾಗಿದ್ದಳು. ಈ ವಿಷಯ ತಿಳಿದು ಮೇಘ ತುಂಬ ಸಂತೋಷಗೊಳ್ಳುವಳು. ತನ್ನ ಹೊಟ್ಟೆಯನ್ನು ಒಮ್ಮೆ ಸವರಿ ನಾಚಿ ನೀರಾಗುವಳು. ನಂತರ ಅಲ್ಲಿಂದ ಸೀದಾ ಆಫೀಸಿಗೆ ಹೋಗಿ ಈ ವಿಷಯವನ್ನು ನಕುಲ್ಗೆ ಹೇಳಬೇಕು, ಸಂಜೆ ಅವನಿಗೆ ಒಂದು ಸರ್ಪ್ರೈಸ್ ಆಗಿ ಹೇಳುತ್ತೇನೆ ಎಂದುಕೊಳ್ಳುತ್ತಾ ಸುಮ್ಮನಾಗುವಳು. ಸಂಜೆ ಮೇಘ ಸಂತೋಷದಿಂದ ಮನೆಗೆ ಬಂದು ನಕುಲ್ನೊಂದಿಗೆ ಈ ವಿಷಯ ತಿಳಿಸಲು ಬರುವಳು. ನಕುಲ್ ಅದಾಗಲೇ ಬಾಲ್ಕನಿಯಲ್ಲಿ ಒಂದು ಇಂಪಾರ್ಟೆಂಟ್ ಕಾಲ್ನಲ್ಲಿ ಮಾತನಾಡುತ್ತಿದ್ದ. ನನಗೆ ಗೊತ್ತು ರೀಟಾ, ನಿನಗೆ ನಾನು ಎಷ್ಟೊಂದು ಇಂಪಾರ್ಟೆಂಟ್ ಅಂತ ಎನ್ನುವಾಗ ಅತ್ತ ಕಡೆಯಿಂದ ಅದು ಯಾವಾಗಲೂ ನೆನಪಿದ್ದರೆ ಒಳ್ಳೆಯದು ನಕುಲ್ ಎನ್ನುತ್ತಾ ನಗುವಳು. ರೀಟಾ, ನೀನು ಇಷ್ಟೊಂದು ಸುಂದರವಾಗಿದ್ದೀಯಾ, ಇಂತಹ ಹೆಂಡತಿಯನ್ನು ಬಿಟ್ಟು ನಿನ್ನ ಗಂಡ ಬೇರೆ ಕಡೆ ಜೀವಿಸುತ್ತಿದ್ದನಲ್ಲ, ನಾನಾಗಿದ್ದರೆ ಒಂದು ಕ್ಷಣವೂ ನಿನ್ನನ್ನು ಬಿಟ್ಟು ಇರುತ್ತಿರಲಿಲ್ಲ ಎಂದು ಆಕೆಯನ್ನು ಹೊಗಳುತ್ತಿರುವನು. ನಂತರ ಬಾಲ್ಕನಿಗೆ ಮೇಘ ಬರುವಳು. ಅವಳು ಬರುವುದನ್ನು ನೋಡಿ ಆತ ಯಾವುದೋ ಬಿಲ್ಡಿಂಗ್ ಕೆಲಸದ ಮಾತುಕತೆಯಂತೆ ನಟಿಸಿ ತನ್ನ ಮಾತು ಬದಲಿಸಿದ್ದ. ಮೇಘ ಸಂತೋಷದಿಂದ ಅವನ ಬಳಿ ಬಂದು ವಿಷಯ ಹೇಳಲು ಹೊರಟಾಗ, ಮೇಘ, ನಾನು ಒಂದು ಇಂಪಾರ್ಟೆಂಟ್ ಕಾಲ್ನಲ್ಲಿ ಮಾತನಾಡುತ್ತಿದ್ದೇನೆ, ನಿನ್ನೊಂದಿಗೆ ಆಮೇಲೆ ಮಾತನಾಡುತ್ತೇನೆ ಎನ್ನುವಾಗ ಮೇಘ ನಿರಾಶಳಾಗುವಳು. ಸರಿ, ಪತಿಯು ಯಾವುದೋ ಕೆಲಸದ ತರಾತುರಿಯಲ್ಲಿದ್ದಾರೆ, ನಾನೇಕೆ ತೊಂದರೆ ಕೊಡಲಿ ಎನ್ನುತ್ತಾ ಸೀದಾ ಅಡುಗೆ ಮನೆಗೆ ತೆರಳುವಳು.
ಮೇಘ ಒಳಗೆ ಹೋಗಿದ್ದನ್ನು ಖಾತರಿಪಡಿಸಿಕೊಂಡ ನಕುಲ್ ಮತ್ತೆ ರೀಟಾಳೊಂದಿಗೆ ಮಾತು ಮುಂದುವರಿಸುವನು. ಆಗ ರೀಟಾ ನಕುಲ್ನೊಂದಿಗೆ, ನನ್ನ ಗಂಡ ದೂರ ಇದ್ದಿದ್ದಕ್ಕೆ ತಾನೇ ನನಗೆ ನಿನ್ನೊಂದಿಗೆ ಮಾತನಾಡಲು ಮತ್ತು ಆಗಾಗ ನಮ್ಮ ಮನೆಗೆ ಬಂದು ಹೋಗಲು ಸಾಧ್ಯವಾಗಿದೆ ಎನ್ನುತ್ತಾ ನಗುವಳು. ನಿನ್ನ ನಗು ಕೇಳುವಾಗ ನನಗೆ ಈಗಲೇ ಬಂದು ಬಿಡಬೇಕು, ನಿನ್ನನ್ನು ಮುದ್ದಾಡಿ ಬಿಡಬೇಕು ಎನ್ನಿಸುತ್ತಿದೆ ಎನ್ನುತ್ತಾ ಅರ್ಧ ಗಂಟೆಗಳ ಕಾಲ ಅವಳೊಂದಿಗೆ ಮಾತನಾಡಿ ರೂಮಿಗೆ ಬರುವನು. ನಂತರ ಊಟ ಮಾಡಿ ಮಲಗುವರು. ಮೇಘಾಳಿಗೆ ತನ್ನ ಸಂತೋಷದ ವಿಷಯವನ್ನು ತಿಳಿಸಲು ನಕುಲ್ ಅವಕಾಶವೇ ನೀಡಿರುವುದಿಲ್ಲ. ಮಾರನೇ ದಿನ ಬೆಳಗ್ಗೆ ಮೇಘ ಎಂದಿನಂತೆ ಕೆಲಸದ ತಯಾರಿಯಲ್ಲಿ ಎಲ್ಲ ಕೆಲಸಗಳನ್ನು ನಿಭಾಯಿಸಿ ಮಗಳನ್ನು ರೆಡಿ ಮಾಡಿ ಶಾಲೆಗೆ ಬಿಡಲು ಹೊರಡುವಳು. ಎಂದಿನಂತೆ ನಕುಲ್ ಬಾಲ್ಕನಿಯಲ್ಲಿ ಫೋನ್ನಲ್ಲಿ ಮಾತನಾಡುತ್ತಾ ನಿಂತಿದ್ದ. ಪಪ್ಪ ಬಾಯ್ ಎಂದು ಮಗಳು ಕರೆಯುವಾಗಲೂ ಅವಳ ಮಾತನ್ನು ಕೇಳದೆ ತುಂಬ ಬ್ಯುಸಿಯಲ್ಲಿ ಫೋನಿನಲ್ಲಿ ಮಾತನಾಡುತ್ತಿದ್ದ. ಅವನ ಇತ್ತೀಚಿನ ನಡವಳಿಕೆ ನೋಡಿ ಮೇಘಾಳಿಗೆ ನಿರಾಶೆಯಾಗುತ್ತದೆ. ನಂತರ ಕೆಲಸದ ಬ್ಯುಸಿ ಇರಬಹುದೆಂದು ಮಗಳನ್ನು ಕರೆದುಕೊಂಡು ಮೇಘ ಕಾರ್ ಸ್ಟಾರ್ಟ್ ಮಾಡಿ ಹೊರಡುವಳು. ಮಗಳನ್ನು ಶಾಲೆಗೆ ಬಿಟ್ಟು ತಾನು ಆಫೀಸಿಗೆ ತೆರಳುವಳು. ನಕುಲ್ ತನ್ನದೇ ಆದ ಲೋಕದಲ್ಲಿ ಮೆರೆಯುತ್ತಿದ್ದನು. ಮೇಘ ಹೋಗುವುದನ್ನು ನೋಡಿಯೂ ನೋಡದವನಂತೆ ಇದ್ದು ಬಿಡುತ್ತಿದ್ದ. ಮೇಘ ಆಫೀಸಿನಲ್ಲಿ ಎಲ್ಲ ಚೇ ಫೈಲ್ ಚೆಕ್ ಮಾಡುತ್ತಿದ್ದ ಸಮಯದಲ್ಲಿ ಅವಳ ಗೆಳತಿ ಕರೆ ಮಾಡಿ, ಮೇಘ ಎಲ್ಲಿದ್ದೀಯಾ ಎಂದು ಕೇಳುವಳು. ತಾನು ಆಫೀಸಿನಲ್ಲಿ ಇದ್ದೇನೆ. ಇದೇ ಇದೇನಿದು ನಿನಗೆ ಇಂದು ನನ್ನ ನೆನಪಾಗಿರುವ ಹಾಗಿದೆಯಲ್ಲ ಎಂದು ಕೇಳುವಾಗ, ಅದೆಲ್ಲ ಅಲ್ಲಿರಲಿ ಮೇಘ, ನಿನ್ನ ಗಂಡ ಎಲ್ಲಿ ಎಂದು ಕೇಳುವಳು. ಅವರು ಕೆಲಸದ ಬ್ಯುಸಿಯಲ್ಲಿರಬಹುದು ಎನ್ನುವಳು. ಯಾಕೆ ಏನಾಯ್ತು ಎಂದು ಕೇಳುವಾಗ, ಅಲ್ಲ ನಾನಿಲ್ಲಿ ಒಂದು ಪಾರ್ಕ್ನ ಹತ್ತಿರ ಬರುವಾಗ ನಿನ್ನ ಗಂಡ ಒಂದು ಹುಡುಗಿಯೊಂದಿಗೆ ಮಾತನಾಡುತ್ತಾ ನಿಂತಿದ್ದಾನೆ ಎನ್ನುವಾಗ, ಅಷ್ಟೇ ತಾನೇ, ಅದು ಅವರ ಕಸ್ಟಮರ್ ಇರಬಹುದು ಎನ್ನುವಳು. ನನಗೆ ಯಾಕೋ ಅವರಿಬ್ಬರ ಮಾತುಕತೆ ನೋಡಿ ಕಸ್ಟಮರ್ ಅಂತ ಅನ್ನಿಸುತ್ತಿಲ್ಲ, ಅಷ್ಟೊಂದು ಕ್ಲೋಸ್ ಆಗಿ ಮಾತನಾಡುತ್ತಿದ್ದಾರೆ ಎನ್ನುವಾಗ ಮೇಘ ಅವಳೊಂದಿಗೆ, ಅಯ್ಯೋ ಬಿಡು, ಇಷ್ಟಕ್ಕೆಲ್ಲ ಯಾರಾದರೂ ಸಂಶಯ ಪಡುತ್ತಾರಾ, ಈಗ ಫೋನ್ ಇಡು, ನನಗೆ ತುಂಬ ಕೆಲಸವಿದೆ ಎನ್ನುತ್ತಾ ಮೇಘ ಕರೆ ಕಟ್ ಮಾಡುವಳು. ಫೋನ್ ಇರಿಸಿದ ನಂತರ ಮೇಘಾಳಿಗೆ ಒಂದು ರೀತಿಯ ಸಣ್ಣ ಸಂಶಯ ಉಂಟಾಗುವುದು. ಮನೆಗೆ ಬಂದ ಅವಳಿಗೆ ಇಂದು ತುಸು ಮನಸ್ಸು ಕದಡಿ ಹೋಗಿತ್ತು.
ಇತ್ತೀಚೆಗೆ ನಕುಲ್ನ ಸ್ವಭಾವ ತುಂಬ ಬದಲಾಗಿ ಹೋಗಿತ್ತು. ಮೇಘಾಳನ್ನು ಕಂಡಾಗ ಮುದ್ದಿಸಿ ಮಾತನಾಡುತ್ತಿದ್ದ ನಕುಲ್ ಈಗ ಅವಳ ಕಡೆಗೆ ಸರಿಯಾಗಿ ನೋಡಿ ನೋಡುತ್ತಿರಲಿಲ್ಲ. ಮೇಘ ಅವನ ಹತ್ತಿರಕ್ಕೆ ಸುಳಿದರೂ ತನಗೆ ನಿದ್ದೆ ಬರುತ್ತಿದೆ ಎಂದು ನಟಿಸಿ ನಿದ್ದೆಗೆ ಜಾರಿ ಬಿಡುತ್ತಿದ್ದ. ಮೊನ್ನೆ ತಾನು ಗರ್ಭಿಣಿ ಎಂಬ ವಿಷಯ ಅವನೊಂದಿಗೆ ತಿಳಿಸಲು ಸಂತೋಷದಿಂದ ಅವನ ಬಳಿ ಹೋದರೆ ವಿಷಯ ಏನೆಂದೂ ಕೇಳದೆ ಬ್ಯುಸಿ ಇದ್ದೇನೆ ಎಂದು ಅವಳಿಗೆ ನಿರಾಶೆ ಮಾಡಿದ್ದ. ಈಗ ನಕುಲ್ ಮೇಘಾಳ ಕಡೆ ಆಕರ್ಷಿತನಾಗುತ್ತಿರಲಿಲ್ಲ. ಆಕೆ ಏನಾದರೂ ಕೇಳಿದ್ದಕ್ಕೆ ಮಾತ್ರ ಉತ್ತರಿಸುತ್ತಿದ್ದ. ನಕುಲ್ ಹೊರಗಿನಿಂದ ಬಂದವನೇ ಮೇಘ ಮಾತನಾಡಲು ಮುಂದಾದಾಗ ನನಗೆ ಸ್ನಾನ ಮಾಡಬೇಕು ಎಂದು ಸೀದಾ ರೂಮಿಗೆ ಹೋಗುವನು. ನಕುಲ್ ಸ್ನಾನಕ್ಕೆ ಹೋಗಿದ್ದನ್ನು ದೃಢಪಡಿಸಿಕೊಂಡು ಮೇಘ ಅವನ ಶರ್ಟ್ ಇನ್ನೊಮ್ಮೆ ಸರಿಯಾಗಿ ನೋಡುವಳು. ಆ ಶರ್ಟ್ನ ಬಟನ್ನಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ಮಲ್ಲಿಗೆ ಹೂವನ್ನು ನೋಡುವಳು. ಅರೆ, ನನಗೆ ಮಲ್ಲಿಗೆ ಹೂವು ಮುಡಿದರೆ ಸಾಕು ತಲೆನೋವೆಂದು ಮುಡಿಯುವುದೇ ಇಲ್ಲ. ಅಂಥದ್ದರಲ್ಲಿ ನಕುಲ್ ಶರ್ಟ್ನಲ್ಲಿ ಈ ಹೂವು ಹೇಗೆ ಬಂತು ಎಂದುಕೊಳ್ಳುವಳು. ನಂತರ ಆತ ಸ್ನಾನ ಮಾಡಿ ಹೊರಬರುವಾಗ ಮೇಘ ಅಲ್ಲಿಂದ ಹೊರನಡೆಯುವಳು. ಇದೇ ರೀತಿ ಮಾರನೇ ದಿನವೂ ಮೇಘ ಬಂದು ಸ್ವಲ್ಪ ಸಮಯದಲ್ಲಿ ನಕುಲ್ ಮನೆಗೆ ಬರುವನು. ಬಂದವನೇ ಸೀದಾ ಸ್ನಾನ ಮಾಡಲು ಹೋದಾಗ ಮೇಘ ಅವನ ಬ್ಯಾಗ್ ಚೆಕ್ ಮಾಡುವಳು. ಅದರಲ್ಲಿದ್ದ ವಸ್ತುವನ್ನು ಕಂಡು ಗಾಬರಿಯಾಗುವಳು. ನಕುಲ್ನ ಬ್ಯಾಗಿನಲ್ಲಿ ಒಂದು ಚಿನ್ನದ ಸರವನ್ನು ಗಿಫ್ಟ್ ಮಾಡಿ ಇಟ್ಟಿರುವನು. ತನ್ನ ಕತ್ತಿನಲ್ಲಿ ಮಾಂಗಲ್ಯ ಸರ ಅಲ್ಲದೆ ಗೋಲ್ಡ್ ಚೈನ್ ಕೂಡ ಇದೆ. ಆದ್ದರಿಂದ ನಕುಲ್ ಇದು ತನಗಾಗಿ ತೆಗೆದಿರುವುದಿಲ್ಲ ಎಂದುಕೊಳ್ಳುವಳು. ನಂತರ ರೂಮಿನಿಂದ ಹೊರಹೋಗಲು ಹೊರಟಾಗ ಅವನ ಮೊಬೈಲ್ಗೆ ಮೆಸೇಜ್ ಬರುವುದು. ಯಾರದ್ದೆಂದು ನೋಡಲು ಅತ್ತ ಕಡೆಯಿಂದ, ಡಾರ್ಲಿಂಗ್ ಇವತ್ತು ನನ್ನ ಬರ್ತ್ಡೇ ನೆನಪಿದೆ ತಾನೆ? ನನಗೆ ಕೊಡೋ ಗಿಫ್ಟ್ ಖರೀದಿಸಿದ್ದೀಯಾ? ಏಳು ಗಂಟೆಗೆ ನಾನು ರೆಡಿಯಾಗಿ ನಿನ್ನನ್ನು ಕಾಯುತ್ತಿರುತ್ತೇನೆ. ಕೂಡಲೇ ನೀನು ಹೊರಟು ಬಾ, ನಿನ್ನ ಪ್ರೀತಿಯ ರೀಟಾ ಎಂದು ಬರೆದಿತ್ತು. ಮೆಸೇಜ್ ನೋಡಿದವಳೇ ಮೇಘ ಸಿಡಿಲು ಬಡಿದಂತೆ ನಿಲ್ಲುವಳು. ನಂತರ ಕಣ್ಣೀರು ಸುರಿಸುತ್ತಾ ಅಡುಗೆ ಮನೆ ಸೇರುವಳು. ಅಯ್ಯೋ, ಇಷ್ಟೆಲ್ಲ ಪ್ರೀತಿ ಮಾಡುತ್ತಿದ್ದ ನನ್ನ ಗಂಡ ಇಂತಹ ಮೋಸಗಾರನಾಗಿ ಬಿಟ್ಟನಾ? ರಾತ್ರಿ ನಕುಲ್ ಮೊಬೈಲ್ ನೋಡುತ್ತಾ ಕುಳಿತಿದ್ದಾಗ ಮಗಳನ್ನು ಮಲಗಿಸಿ ಬಂದ ಮೇಘ ಅವನ ಬಳಿ ಬಂದು ಕುಳಿತುಕೊಳ್ಳುವಳು. ಅಷ್ಟರಲ್ಲಿ ನಕುಲ್ ಉದಾಸೀನದಿಂದ ಮಲಗಲು ಎಂದು ಎದ್ದಾಗ ಮೇಘ ತಾನು ಈಗ ಗರ್ಭಿಣಿ ಎನ್ನುವಳು. ಅಷ್ಟರಲ್ಲಿ ನಕುಲ್, ನನಗೆ ಈಗಲೇ ಎರಡನೇ ಮಗುವಿನ ಅವಶ್ಯಕತೆ ಇಲ್ಲ ಮೇಘ, ಆದ್ದರಿಂದ ನಾಳೆಯೇ ಹೋಗಿ ಇದನ್ನು ತೆಗೆಸಿಬಿಡು ಎಂದು ನಿರ್ದಾಕ್ಷಿಣ್ಯವಾಗಿ ಹೇಳುವನು.
ನಿಮ್ಮ ಈ ಉದಾಸೀನತೆಯ ಕಾರಣ ಏನೆಂದು ನನಗೆ ತಿಳಿದಿದೆ ನಕುಲ್. ರಾತ್ರಿಯೆಲ್ಲ ಹೆಂಡತಿಯ ಜೊತೆ ಕಳೆಯಬೇಕು, ಹಗಲು ಪ್ರೇಯಸಿಯೊಂದಿಗೆ ಕಳೆಯಬೇಕು, ಇದೇ ತಾನೇ ನಿಮ್ಮ ಧ್ಯೇಯ? ನಿಮ್ಮ ಮೊಬೈಲಿಗೆ ಮೆಸೇಜ್ ಬಂದಿತ್ತು, ನಿಮ್ಮ ಪ್ರೀತಿಯ ರೀಟಾಳದ್ದು ಎನ್ನುವಾಗ ನಕುಲ್ ಗಾಬರಿಗೊಳ್ಳುವನು. ಅದು ನನ್ನ ಕಸ್ಟಮರ್ ಎನ್ನುವಾಗ, ಸಾಕು ಸುಮ್ಮನಿರಿ, ನಿಮ್ಮ ಕಳ್ಳಾಟಗಳೆಲ್ಲ ನನಗೆ ತಿಳಿದಿದೆ. ಅವಳಿಗಾಗಿ ತೆಗೆದಿರಿಸಿದ ಚಿನ್ನದ ಸರವನ್ನು ನೋಡಿದ್ದೇನೆ, ನಿಮ್ಮಿಬ್ಬರ ಮಾತುಕತೆಗಳನ್ನು ಕೂಡ ಕೇಳಿದ್ದೇನೆ. ನನ್ನ ಮತ್ತು ಮಗಳನ್ನು ಮೋಸ ಮಾಡಿ ಈ ರೀತಿ ಅವಳೊಂದಿಗೆ ಚಕ್ಕಂದವಾಡಲು ನಿನಗೆ ಮನಸ್ಸಾದರೂ ಹೇಗೆ ಬಂತು? ನನ್ನ ತನು ಮನದಲ್ಲಿ ನೀನೇ ಇದ್ದೆ, ಆದರೆ ಈಗ ನಿನ್ನ ಅವಶ್ಯಕತೆಯೂ ನನಗಿಲ್ಲ. ಆದ್ದರಿಂದ ನನ್ನನ್ನು ಕನ್ವಿನ್ಸ್ ಮಾಡಲು ಯಾವುದೇ ಕಾರಣಕ್ಕೂ ಬರಬೇಡ. ಇನ್ನು ಮುಂದೆ ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ. ನಾಳೆ ಬೆಳಗ್ಗೆ ಮಗಳನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ಇಷ್ಟು ಹೇಳಲು ನಿನ್ನನ್ನು ಕಾಯುತ್ತಿದ್ದೆ. ಗುಡ್ ನೈಟ್ ಎನ್ನುತ್ತಾ ಮಲಗುವಳು. ಮಕು ನಕುಲ್ ಮೇಘಾಳಿಗೆ ಎಲ್ಲ ವಿಷಯ ತಿಳಿದದ್ದು ನೋಡಿ ಸೀದಾ ಬಾಲ್ಕನಿಗೆ ಬಂದವನೇ ರೀಟಾಳಿಗೆ ಕರೆ ಮಾಡುವನು. ಅತ್ತ ಕಡೆಯಿಂದ ರೀಟಾ ಹಲೋ ಎನ್ನುವಾಗ, ರೀಟಾ, ನನ್ನ ಹೆಂಡತಿಗೆ ನಮ್ಮ ಎಲ್ಲ ವಿಷಯ ಗೊತ್ತಾಗಿ ಹೋಗಿದೆ. ನನಗೆ ನಿನ್ನನ್ನು ಬಿಟ್ಟು ಜೀವಿಸಲು ಸಾಧ್ಯವಿಲ್ಲ ರೀಟಾ. ನಾಳೆ ನಾವಿಬ್ಬರು ಎಲ್ಲಿಯಾದರೂ ಹೋಗಿ ಸ್ವಚ್ಛಂದವಾಗಿ ಜೀವಿಸೋಣ ಎನ್ನುವನು. ಆಗ ರೀಟಾ, ಸರಿ, ಎಲ್ಲಿಗೆ ಹೋಗೋದು ಎನ್ನುವಾಗ, ಯಾವುದಾದರೂ ಹಳ್ಳಿಗೆ ಹೋಗಿ ಜೀವಿಸೋಣ ಎನ್ನುವನು. ಹಳ್ಳಿಗೆ ಹೋಗೋದಾ? ಹಾಗಿದ್ದರೆ ನೀನಿರುವ ಮನೆ ಎನ್ನುವಾಗ, ನನ್ನ ಮನೆ ಮತ್ತು ಕಾರು ಎಲ್ಲವೂ ನನ್ನ ಹೆಂಡತಿಯ ಹೆಸರಿನಲ್ಲಿದೆ. ಅವಳ ತಂದೆ ಮನೆ ನಿರ್ಮಿಸಿಕೊಡುವಾಗ ಎಲ್ಲವೂ ಅವಳ ಹೆಸರಿನಲ್ಲಿಯೇ ಇರಲಿ ಎಂದು ಮಾಡಿಸಿದ್ದರು. ಅದರದೆಲ್ಲ ಅವಶ್ಯಕತೆ ನಮಗಿಲ್ಲ ರೀಟಾ. ನಾಳೆ ಬೆಳಗ್ಗೆ ಬಸ್ ಸ್ಟ್ಯಾಂಡಿನಲ್ಲಿ ಕಾಯುತ್ತಿರುತ್ತೇನೆ, ನೀನು ಅಲ್ಲಿಗೆ ಬರಬೇಕು ಎನ್ನುವಾಗ ರೀಟಾ ತನ್ನ ಮಾತಿನ ವರಸೆಯನ್ನು ಬದಲಾಯಿಸುವಳು. ಇಲ್ಲ ನಕುಲ್, ನನಗೆ ಬರಲು ಸಾಧ್ಯವಿಲ್ಲ. ನನ್ನ ಗಂಡ ಫಾರಿನ್ನಿಂದ ಬಂದಿದ್ದಾರೆ. ಅವರಿಗೆ ನಾನು ಎಂದರೆ ತುಂಬ ಪ್ರೀತಿ. ಇದೆಲ್ಲ ಒಂದು ಟೈಮ್ ಪಾಸ್ ಅಂತ ಅಂದುಕೊಂಡಿದ್ದೆ. ನೀನು ಹಾಗೆ ಇದೊಂದು ಟೈಮ್ ಪಾಸ್ ಅಂತ ತಿಳಿದುಕೋ. ಅದೂ ಅಲ್ಲದೆ ಹಳ್ಳಿಗೆ ಹೋಗಿ ನಾವು ಜೀವಿಸುವುದಾದರೂ ಹೇಗೆ? ನಿನ್ನ ಹೆಸರಿನಲ್ಲಿ ಮನೆ, ಕಾರು, ಡೆಪಾಸಿಟ್ ಯಾವುದೂ ಇಲ್ಲ ಅಂತೀಯ. ಇಂತಹ ಸನ್ನಿವೇಶದಲ್ಲಿ ನಮಗೆ ಸ್ವಚ್ಛಂದವಾಗಿ ಜೀವಿಸೋದಕ್ಕೆ ಸಾಧ್ಯವಿಲ್ಲ ನಕುಲ್. ನೀನು ನೋಡಿದರೆ ಇದನ್ನು ಇಷ್ಟೊಂದು ಡೀಪಾಗಿ ತೆಗೆದುಕೊಳ್ಳುತ್ತೀಯ ಅಂದುಕೊಂಡಿರಲಿಲ್ಲ ಎನ್ನುವಾಗ ನಕುಲ್ಗೆ ಅವಳ ಬುದ್ಧಿವಂತಿಕೆ ತಿಳಿಯುತ್ತದೆ.
ಓಹೋ, ಹಾಗಿದ್ದರೆ ನೀನು ನನ್ನ ಆಸ್ತಿಯನ್ನು ನೋಡಿ ನನ್ನನ್ನು ಪ್ರೀತಿ ಮಾಡಿದ್ದೆ ಅಲ್ಲವಾ ಎನ್ನುವನು. ಹೌದು ನಕುಲ್, ಹಾಗೆ ಅಂದುಕೋ, ನನಗೇನು ಅಭ್ಯಂತರವಿಲ್ಲ. ಸರಿ, ನಾನು ಫೋನ್ ಇಡುತ್ತೇನೆ. ನಿನ್ನೊಂದಿಗೆ ಮಾತನಾಡುವುದನ್ನು ನನ್ನ ಗಂಡ ಏನಾದರೂ ನೋಡಿದರೆ ನನ್ನ ಕತೆ ಅಷ್ಟೇ ಎಂದು ಕರೆ ಕಟ್ ಮಾಡಿ ನಕುಲ್ನ ನಂಬರನ್ನು ಬ್ಲಾಕ್ ಮಾಡುವಳು. ನಕುಲ್ ಮತ್ತೊಮ್ಮೆ ಕರೆ ಮಾಡಿದಾಗ ಅವಳಿಗೆ ಕರೆ ಸಿಗುವುದಿಲ್ಲ. ಅವನು ಮೋಸ ಹೋಗಿದ್ದು ಮನವರಿಕೆ ಆಗುತ್ತದೆ. ಒಳಗೆ ಬಂದಾಗ ಇಷ್ಟು ಹೊತ್ತು ಅವನು ಮಾತನಾಡಿದ ಎಲ್ಲವನ್ನೂ ಮೇಘ ಕೇಳಿಸಿಕೊಂಡಿರುವಳು. ಅವಳು ನಿಮ್ಮನ್ನು ಪ್ರೀತಿಸಿಲ್ಲ ನಕುಲ್, ನಿಮ್ಮ ಆಸ್ತಿಯನ್ನು ಪ್ರೀತಿಸಿದಳು. ಅದೆಲ್ಲ ನಿಮಗೆ ಮನವರಿಕೆ ಆಗುವಾಗ ತಡವಾಗಿ ಹೋಯಿತು ಎನ್ನುವಾಗ ನಕುಲ್ ಆಕೆಯೊಂದಿಗೆ, ನನ್ನನ್ನು ದಯವಿಟ್ಟು ಕ್ಷಮಿಸು ಮೇಘ, ಅವಳ ಬಣ್ಣದ ಮಾತುಗಳಿಗೆ ನಾನು ಕರಗಿ ಹೋಗಿದ್ದೆ. ಇನ್ನು ಯಾವುದೇ ಕಾರಣಕ್ಕೂ ಅಂತಹ ಸಹವಾಸಕ್ಕೆ ನಾನು ಹೋಗೋದಿಲ್ಲ. ದಯವಿಟ್ಟು ಇದೊಂದು ಸಲ ನನ್ನನ್ನು ಕ್ಷಮಿಸು ಎನ್ನುವಾಗ, ಇಲ್ಲ ನಕುಲ್, ಈಗಾಗಲೇ ನೀವು ತಪ್ಪು ಮಾಡಿದ್ದೀರಾ. ಪುನಃ ಇಂತಹವಳು ನಿಮ್ಮ ಜೀವನದಲ್ಲಿ ಬಂದಾಗ ಮತ್ತೊಮ್ಮೆ ನೀವು ಮೋಸ ಮಾಡಲು ತಯಾರಿದ್ದೀರಾ, ನನ್ನನ್ನು ತಡೆಯಬೇಡಿ ಎನ್ನುವಳು. ಮಾರನೇ ದಿನ ಬೆಳಗ್ಗೆ ನಕುಲ್ ಮೇಘಾಳೊಂದಿಗೆ ಅತ್ತು ಕರೆದು ಕ್ಷಮೆ ಕೇಳಿದಾಗ ಮೇಘ ಬೇರೆ ದಾರಿ ಇಲ್ಲದೆ ಅವನನ್ನು ಕ್ಷಮಿಸುವಳು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮನಸ್ಸನ್ನು ಇಂತಹ ತಪ್ಪು ದಾರಿಗೆ ತರಲಾರೆ ಎನ್ನುತ್ತಾ ಮೇಘಾಳ ಹೊಟ್ಟೆಯನ್ನು ಪ್ರೀತಿಯಿಂದ ಸವರುವನು. ಮುಂದಿನ ದಿನಗಳಲ್ಲಿ ನಕುಲ್ ಹೆಂಡತಿ ಮಕ್ಕಳೊಂದಿಗೆ ಸಂತೋಷದಿಂದ ಜೀವಿಸುವನು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.